भाई और बहनों, हम सब भारतीय। भाई और बहनों, भारत देश में भाषा अनेक, धर्म अनेक, भारत एक। एक भारत श्रेष्ठ भारत, एक भारत स्वच्छ भारत, सबका साथ सबका विकास। Deve Gowda ji,
ನಮ್ಮ ಅಪ್ಪನಾಣೆ ಹಿಂದಿ ಅರ್ಥ ಆಗಿಲ್ಲ, ಸ್ವಲ್ಪ ಕನ್ನಡದಲ್ಲೇ ಮಾತಾಡಿ.
ಎಲ್ಲ ಕನ್ನಡಿಗರಿಗೆ ನಿಮ್ಮ narendra modiಯವರ ಸಂಗೀತ ಸೌರಭದ ಶುಭ ಕಾಮನೆಗಳು ಭಾಯ್ और बहनों।
ದಯವಿಟ್ಟು ಮೋದಿಯವರೇ, ನೀವು ಹೋದ ಕಡೆ ಬಂದ ಕಡೆ ಈ ಥರ ಕೈನ ಅಳ್ಳಾಡಿಸ್ಕೊಂಡು ಮಾತಾಡಬೇಡಿ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ 2 ವರ್ಷದಿಂದ MLA election ಆದಾಗ ನೀವು ರೋಡ್ ಶೋಗೆ ಬಂದು ನಮ್ಮ ಕರ್ನಾಟಕದ ಜನತೆ ಮುಂದೆ, ಎಲ್ಲರ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ಬಿಟ್ರು. ದಯವಿಟ್ಟು ನೆಕ್ಸ್ಟ್ ಟೈಮ್ ಬಂದಾಗ ಈ ಥರ ಕೈನ ಅಳ್ಳಾಡಿಸ್ದೆ, ಕೈನಲ್ಲಿ ಒಂದು ಹೂ ಹಿಡ್ಕೊಂಡು ಅಳ್ಳಾಡಿಸಿ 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 ನೋಡಿ. ನೀವು ಮಾಡಿರೋ ಕೆಲಸಕ್ಕೆ ನಿಮಗೂ ಲಾಸು, ನಮಗೂ ಲಾಸು, ಏನು ಮಾಡೋಕ್ಕಾಗೋದಿಲ್ಲ.
Deve Gowda ji, क्या चाहिए आपको?
ಇದೇನು ಕೇಳ್ತಾ ಇದ್ದಾರೆ ಇವರು?
क्या चाहिए आपको?
ನಾನು ಚಹಾ ಕುಡಿಯಲ್ಲ, ಕಾಫಿ ಮಾತ್ರ.
अच्छा तमाश, अच्छा तमाश। Deve Gowda ji, क्या बात है, क्या बात है।
ನಾನು ರೈಸ್ ಬಾತ್ ತಿನ್ನಲ್ಲ, ಮೊದಲೇ ಹೇಳಿದ್ದೀನಿ, ರಾಗಿ ಮುದ್ದೆ ಮಾತ್ರ. ನಮ್ಮ ಮನೆಗೆ ಬನ್ನಿ, ರಾಗಿ ಮುದ್ದೆ ತಿನ್ನಿ. ಕರ್ನಾಟಕದ ರೈತರು ಬೆಳೀತಕ್ಕಂಥ ರಾಗಿಗೆ ಬೆಂಬಲ ಬೆಲೆ ಕೊಡಿ. ಕೊನೆಯದ ಒಂದು ಮಾತು ಹೇಳ್ತಾ ಇದ್ದೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, 93 ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.